ಹೌದು, ಹಾಯ್ ಮಾಡಿ. ಆಶಾ ನಾಯ್ಡು. ಬನ್ನಿ ಬನ್ನಿ, ಊಟಕ್ಕೆ ಹೋಗೋಣ. ಸಾಂಬಾರ್ ಗಮ್ಮಂತ ಇದೆ. ತಲೆ ಮೇಲೆನೆ ಜಾತ್ರೆ ಇಟ್ಕೊ ಬರ್ತಿದ್ದೀರಾ?
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಅಯ್ಯೋ, ಬರೀ ಆಕ್ಸಿಡೆಂಟ್ಗಳೇ ನೋಡ್ತಾ ಇದೀವಿ ಇವತ್ತು. Bye bye bye.
Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾವಿವತ್ತು ಹಬ್ಬ ಅಲ್ವಾ, ಅದಕ್ಕೋಸ್ಕರ ದೇವಸ್ಥಾನಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ವಿ, ಯಾವ ದೇವಸ್ಥಾನಕ್ಕೆ ಹೋಗೋದು ಅಂತ. ಯಾವಾಗಲೂ ನಂದಿ ದೇವಸ್ಥಾನಕ್ಕೆ, ಶಿವನ ದೇವಸ್ಥಾನಕ್ಕೆ ಹೋಗ್ತಾಯಿದ್ವಿ. ಸೊ ಇವತ್ತು ನನಗೆ ದೊಂಬರಹಟ್ಟಿನಲ್ಲಿ ತುಂಬ ಚೆನ್ನಾಗಿ ಹಬ್ಬ ಮಾಡ್ತಾರೆ ಅಂತ ಕೇಳ್ಪಟ್ಟಿದ್ದೆ. ಸೊ ನೋಡ್ಕೊಂಡು ಹೋಗೋಣ ಅಂತ ಬೆಳಿಗ್ಗೆ ಒಂದ್ಸಲಿ ವಿಸಿಟ್ ಕೊಟ್ಟಿದ್ವಿ ದೇವಸ್ಥಾನಕ್ಕೆ. ಆ ಬೆಳಿಗ್ಗೆ ನೋಡಿ ಎಷ್ಟು ಖಾಲಿ ಇದೆ, ಜನ ಏನಿರಲಿಲ್ಲ. ಈ ದೇವಸ್ಥಾನ ಬಂದು ಶ್ರೀ ಕ್ಷೇತ್ರ ದೊಂಬರಹಟ್ಟಿ ಶ್ರೀ ಶನೇಶ್ವರ ದೇವಸ್ಥಾನ ಅಂತ. ಇದು ಬಂದು ಲೊಕೇಟ್ ಆಗಿರೋದು ಯಡಿಯೂರು ಹೋಬಳಿ, ಕುಣಿಗಲ್ ತಾಲೂಕು, ದೊಂಬರಹಟ್ಟಿ ಅಂತ. ಕುಣಿಗಲ್ದಿಂದ ಒಂದು ಜಸ್ಟ್ ಒಂದು ಫೈವ್ ಕಿಲೋಮೀಟರ್ಸ್ ಅಷ್ಟೇ. ಹೇಗಿದ್ರು ಬೆಳಿಗ್ಗೆ ಬಂದಿದ್ವಲ್ಲ, ಹೆಂಗಿದ್ರು ಸಂಜೆ ಚೆನ್ನಾಗಿರುತ್ತೆ. ಬೆಳಿಗ್ಗೆ ದೇವ್ರಿಗೆ ಅಭಿಷೇಕ ಮತ್ತು ಬೆಳ್ಳಿ ರಥದ ಉತ್ಸವ ಎಲ್ಲ ಇರುತ್ತೆ. ಬಟ್ ನೈಟ್ ಜಾಗರಣೆಗೆ ಬಂದರೆ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡು ನೈಟ್ ಹೋಗೋಣ ಅಂತ ಒಂದ್ಸಲಿ ವಿಸಿಟ್ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ವಿ. ಹೇಗಿದ್ರು ಹತ್ರನೇ ಬಂದಿದ್ವಲ್ಲ ಅಂತ ಹಾಗೆ ಪಂಚಮುಖಿ ಆಂಜನೇಯನ ದರ್ಶನ ಕೂಡ ಮಾಡ್ಕೊಂಡು ಹೋಗಬೇಕಾದ್ರೆ ಮನೆಗೆ ವಾಪಸ್ಸು ನೋಡಿ ಇಲ್ಲಿ ಆಕ್ಸಿಡೆಂಟ್ ಆಗೋಗಿತ್ತು. ಏನಕ್ಕೆ ಅಷ್ಟು ರ್ಯಾಶ್ ಡ್ರೈವಿಂಗ್ ಮಾಡ್ತಾರಂತ ಗೊತ್ತಿಲ್ಲ. ಅಲ್ಲಿ ವಿಚಾರಿಸಿದಾಗ ಇದೇ ಥರ ಸೇಮ್ ಕಂಟೈನರು ಇನ್ನೊಂದು ಕಂಟೈನರ್ಗೆ ಗುದ್ದಿದ್ದಂತೆ. ಈ ಕಂಟೈನರ್ಲಿರೋ ಡ್ರೈವರು ಫುಲ್ಲು ಡ್ರಿಂಕ್ಸ್ ಮಾಡಿದ್ರಂತೆ. ಬಟ್ ಯಾರಿಗೂ ಏನೂ ಆಗಿಲ್ಲ, ಯಾರಿಗೂ ಏನೂ ಆಗೋದು ಬೇಡ. ಆದಷ್ಟು ಡ್ರೈವ್ ಮಾಡೋವಾಗ ಸೇಫಾಗಿ ಡ್ರೈವ್ ಮಾಡಿ, ಡ್ರಿಂಕ್ ಆ್ಯಂಡ್ ಡ್ರೈವ್ ಮಾಡಬೇಡಿ ಅಷ್ಟೇ. ನೋಡಿ ಇವಾಗ ಅದ್ರದ್ದು ಓನರ್ಗೆ ಎಷ್ಟು ಲಾಸ್ ಆಗಿರುತ್ತೆ ಪಾಪ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಏನಾಯ್ತು? ಅಯ್ಯೋ, ಬರೀ ಆಕ್ಸಿಡೆಂಟ್ಗಳೇ ನೋಡ್ತಾ ಇದೀವಿ ಇವತ್ತು. ಎಲ್ಲ ವೇಸ್ಟ್ ಆಯ್ತು ಪಾಪ ಇವಾಗ. ಈ ತಾತಂದ ಅಂತ ಪಾಪ, ಆ ತಾತಂಗೆ ಎಷ್ಟು ಲಾಸ್ ಇವಾಗ. ನೀರೆಲ್ಲ ಚೆಲ್ಲೋಯ್ತು.
ಸೊ ನಾವು ಫೈನಲಿ ದೇವಸ್ಥಾನ ಹತ್ರ ರೀಚ್ ಆದ್ವಿ. ನಾವು ರೀಚ್ ಆಗೋ ಅಷ್ಟೊತ್ತಿಗೆ ಸೆವೆನ್ ಸೆವೆನ್ ತರ್ಟಿ ಆಗಿತ್ತು. ಈ ಜಾತ್ರಾ ಮಹೋತ್ಸವ ಬಂದು ನಲವತ್ತನೇ ವರ್ಷದ ಇದು ನಡೀತಾ ಇರೋದು. ಶ್ರೀ ಕ್ಷೇತ್ರ ದೊಂಬರಹಟ್ಟಿ ಶ್ರೀ ಶನೇಶ್ವರ ದೇವಸ್ಥಾನದಲ್ಲಿ ಇದು ನಡೀತಾ ಇರೋದು. ಈ ದೇವಸ್ಥಾನ ಬಂದು ಕುಣಿಗಲಿಂದ ಜಸ್ಟ್ ಫೈವ್ ಕಿಲೋಮೀಟರ್ ಅಷ್ಟೇ ಇದೆ. ಮತ್ತು ಈ ದೇವಸ್ಥಾನದ ಸಂಸ್ಥಾಪಕರು ಶ್ರೀ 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 ಗಂಗರಾಜು ಸ್ವಾಮಿಯವರು ಮತ್ತು ಅವರ ಧರ್ಮಪತ್ನಿ ಶ್ರೀಮತಿ ಗೌರಮ್ಮರವರು. ಈ ದೇವಸ್ಥಾನನ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಸ್ಥಾಪನೆ ಮಾಡಿರ್ತಾರೆ ಶ್ರೀ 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 ಗಂಗರಾಜುರವರು. ತುಂಬಾ ಬಡ ಕುಟುಂಬದಿಂದ ಬಂದಿರ್ತಾರಂತೆ ಅವರು ಸ್ವಾಮೀಜಿಯವರು. ಈಗ ತುಂಬಾ ದೊಡ್ಡದಾಗಿ ಚೆನ್ನಾಗಿದೆ ದೇವಸ್ಥಾನ ಮತ್ತು ಅಷ್ಟೇ ಪವರ್ಫುಲ್ ಅಂತ ನಾನು ಅಲ್ಲಿ ಅಕ್ಕಪಕ್ಕ ಕೇಳಿ ತಿಳ್ಕೊಂಡೆ. ಯಾಕೆಂದರೆ ನಾನು ಇದೇ ಫಸ್ಟ್ ಟೈಮ್ ನಾನು ಆ ದೇವಸ್ಥಾನಕ್ಕೆ ಹೋಗ್ತಾ ಇರೋದು. ಎಷ್ಟು ಜನ ಇದ್ದಾರೆ ನೋಡಿ ಗೈಸ್. ಬೆಳಿಗ್ಗೆ ನಾನು ನಿಮಗೆ ವಿಡಿಯೋ ಹಾಕಿದ್ದೀನಲ್ವ, ಬೆಳಗಿನ ವಿಡಿಯೋದಲ್ಲಿ ಜನ ಏನು ಅಷ್ಟಿರಲಿಲ್ಲ. ಸಂಜೆ ಅಂದರೆ ಜಾಗರಣೆಗೆ ಬಂದಿರ್ತಾರೆ ಜನ, ಸುತ್ತಮುತ್ತ ಹಳ್ಳಿಯವರು, ತುಂಬ ಕರ್ನಾಟಕದ ಎಲ್ಲೆಲ್ಲೋ ಬೇರೆ ಬೇರೆ ಊರುಗಳಿಂದ ಕೂಡ ಬಂದಿರ್ತಾರಂತೆ ಅವರು ಮೈಕಲ್ಲಿ ಹೇಳ್ತಾಯಿದ್ರು. ನನಗಂತೂ ಹೆವಿ ಖುಷಿ ಆಯಿತು ಇಷ್ಟೊಂದು ಜನ ಎಲ್ಲ ನೋಡಿ. ಮತ್ತು ಶನೇಶ್ವರ ದೇವಸ್ಥಾನಕ್ಕೆ ನಾನು ಹೋಗಿ ಎಂಟೊಂಬತ್ತು ವರ್ಷ ಆಗಿತ್ತು. ಮತ್ತು ಶನೇಶ್ವರ ದೇವಸ್ಥಾನದಲ್ಲಿ ಈ ಥರ ಜಾತ್ರೆ ಮಾಡ್ತಾ ಇರೋದು ನಾನು ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು. ಹಾಗಾಗಿ ನನಗೂ ತುಂಬ ಖುಷಿ ಆಯಿತು. ಮತ್ತು ದೇವಸ್ಥಾನಕ್ಕೆ ಒಳಗಡೆ ಹೋಗಿ ದರ್ಶನ ಮಾಡಲೇಬೇಕು ಅಂತ ಕ್ಯೂ ಅಲ್ಲಿ ಹೋಗ್ಬಿಟ್ಟು ದರ್ಶನ ಮಾಡೋಣ ಅಂತ ನಿಂತ್ಕೊಂಡ್ವಿ. ಅಷ್ಟೊಂದು ಜನ, ಅಷ್ಟೊಂದು ಕ್ಯೂ ಇರೋದು ನೋಡಿ ನನಗೆ ದರ್ಶನ ಮಾಡೋಕ್ಕೆ ಲೇಟ್ ಆಗಿಬಿಡುತ್ತೇನೋ ಅಂತ ಅಂದ್ಕೊಳ್ತಾ ಇದ್ದೆ. ಏನಿಲ್ಲ, ಅರ್ಧ ಗಂಟೆ ಮುಕ್ಕಾಲು ಅವರಲ್ಲಿ ಆಗೋಗ್ಬಿಡ್ತು. ಏನಕ್ಕಂದರೆ ಸ್ವಲ್ಪ ಫಾಸ್ಟ್ ಮೂವಿಂಗ್ ಇತ್ತು. ಸೊ ನೋಡಿ, ಇದೇ ದೇವಸ್ಥಾನ. ದೇವ್ರಿಗೆ ಅಲಂಕಾರನೂ ಅಷ್ಟೇ ಅಷ್ಟೇ ಚೆನ್ನಾಗಿ ಮಾಡಿದರು, ತುಂಬ ಚೆನ್ನಾಗಿ ಮಾಡಿದರು. ಮತ್ತು ನೂಕೋದಾಗಲಿ, ಬೇಗ ಬೇಗ ಹೋಗಿ ಅನ್ನೋದಾಗಲಿ ಇದೆಲ್ಲ ಏನು ಮಾಡ್ತಾ ಇರಲಿಲ್ಲ. ಆರಾಮಾಗಿ ನಾವು ದರ್ಶನ ಮಾಡ್ಕೊಂಡು ಬರ್ಬೋದಾಗಿತ್ತು. ಮತ್ತು ಇನ್ನೊಂದು ಸ್ಪೆಷಲ್ ಏನಂದರೆ ಅಲ್ಲಿನ ತೀರ್ಥ. ತೀರ್ಥ ಒಂಥರ ಡಿಫ್ರೆಂಟಾಗಿ ತುಂಬ ಚೆನ್ನಾಗಿತ್ತು ಟೇಸ್ಟು. ನಾನೆಲ್ಲೂ ಯಾವ ದೇವಸ್ಥಾನದಲ್ಲೂ ಕುಡ್ದಿರಲಿಲ್ಲ ಆ ಥರ. ಒಂಥರ ಚೆನ್ನಾಗಿತ್ತು. ಪಾನಕನ ಏನೋ ಗೊತ್ತಿಲ್ಲ, ಅದು ತೀರ್ಥ ಅಂತ ಕೊಟ್ಟರು. ತುಂಬಾ ಚೆನ್ನಾಗಿತ್ತು ಗೈಸ್, ನನಗಂತೂ ತುಂಬ ಇಷ್ಟ ಆಯಿತು. ನೀವು ಯಾರಾದರೂ ದೊಂಬರಹಟ್ಟಿ ಸುತ್ತಮುತ್ತ ಇದ್ದು ಅವತ್ತಿನ ದಿವಸ ಏನಾದರೂ ಬಂದಿದ್ದರೆ ಜಾತ್ರೆಗೆ ಕಮೆಂಟ್ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ, ಓಕೆನಾ?
ಅಷ್ಟು ಜನಗಳ ಮಧ್ಯ ಅಷ್ಟು ಕ್ಯೂ ಅಲ್ಲಿ ದರ್ಶನ ಮಾಡಬೇಕು ಅಂತ ಬಂದಿದ್ದಕ್ಕೂ ಸಾರ್ಥಕ ಆಯಿತು ಗೈಸ್. ಒಳಗಡೆ ಅಂತೂ ಅಲಂಕಾರ, ದೇವರು ತುಂಬಾ ಚೆನ್ನಾಗಿತ್ತು. ಇವರೇ ನೋಡಿ ಶ್ರೀ ಗಂಗರಾಜು ಸ್ವಾಮೀಜಿಯವರು, ದೇವಸ್ಥಾನದ ಸಂಸ್ಥಾಪಕರು. ನೋಡಿ ಶನೇಶ್ವರ ಸ್ವಾಮೀಜಿ ಎಷ್ಟು ಚೆನ್ನಾಗಿದ್ದಾರೆ ಅಂದರೆ ಅಷ್ಟೇ ಸಕ್ಕತ್ತಾಗಿ ಅಲಂಕಾರ ಮಾಡಿದ್ದಾರೆ. ತುಂಬ ಖುಷಿ ಆಯಿತು ನನಗಂತೂ ದರ್ಶನ ಮಾಡ್ಕೊಂಡಿದ್ದು, ತುಂಬ ಖುಷಿ ಆಯಿತು. ಸ್ಪೆಷಲಿ ನಾನು ದೇವಸ್ಥಾನ ಶನೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಬಂದು ಸೀರಿಯಸ್ಲಿ ಎಂಟು ಒಂಬತ್ತು ವರ್ಷ ಆಗಿತ್ತು ಗೈಸ್, ನಾನು ಬಂದೇ ಇರಲಿಲ್ಲ.
ಹಾ ಹೌದು, ಹಾಯ್ ಮಾಡಿ. ಆಶಾ ನಾಯ್ಡು. ನೀವು ಏನು ಓದ್ತಿದ್ದೀರಾ?
Second year.
Second P U ಸಿನ? ಅಯ್ಯೋ, ನಾನೊಂದು ಏಯ್ತ್ ಸ್ಟ್ಯಾಂಡರ್ಡ್ ಹುಡುಗ ಅನ್ಕೊಂಡಿದ್ದೆ.
ನೋಡ್ರಿ, ಸುಮ್ಮನೆ ಕೂತಿರಲ್ಲ.
Exam?
March Thank you.
All the best. Bye.
ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ದೇವ್ರ ಮೆರವಣಿಗೆ ಸ್ಟಾರ್ಟ್ ಆಗಿತ್ತು. ಅಲ್ಲಿ ವಿವಿಧ ಬಗೆಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತು ಈ ಥರ ಡೊಳ್ಳು ಕುಣಿತ, ಪಟಾಕಿ ಅಂತೂ ಲೆಕ್ಕನೇ ಇಲ್ಲ ಗೈಸ್, ಅಷ್ಟು ಹೊಡಿತಾಯಿದ್ರು, ಹೆವಿ ಪಟಾಕಿ ಹೊಡಿತಾಯಿದ್ರು. ನೋಡೋಕ್ಕಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಆ ಜನ, ಯಪ್ಪ ದೇವ್ರೆ, ಈ ಥರ ಜಾತ್ರೆ ನೈಟಲ್ಲಿ ನಾನು ಜಾಗರಣೆ ಶಿವರಾತ್ರಿ ಹಬ್ಬದ ದಿವಸ ನಾನು ಎಲ್ಲೂ ಹೋಗಿರಲಿಲ್ಲ. ಮುಂದಿನ ವರ್ಷ ಯಾರು ಇರ್ತಾರೋ ಯಾರು ಇರಲ್ಲ ಗೊತ್ತಿಲ್ಲ ಗೈಸ್. ನಾನಂತೂ ಕಣ್ಣು ತುಂಬಿಸ್ಕೊಬಿಟ್ಟೆ, ಅಷ್ಟು ಇಷ್ಟ ಆಯಿತು ನನಗಂತೂ. ಏನಂತಾರಲ್ಲ, ಒಂಥರ ಬ್ಲೆಸ್ಡ್ ಅಂತ ಅನಿಸ್ಬಿಡ್ತು ನನಗೆ. ಇದನ್ನೆಲ್ಲ ನೋಡಿ ಹೆವಿ ಖುಷಿ ಆಯಿತು, ತುಂಬಾ ಇಷ್ಟ ಆಯಿತು. ಮತ್ತು ಇನ್ನೊಂದು ವಿಶೇಷ ಏನಂತಂದರೆ, ಎರಡು ಸಾವಿರದ ಏಳರಲ್ಲಿ ಈ ದೇವಸ್ಥಾನಕ್ಕೆ ನಮ್ಮ ಮೈಸೂರಿನ ಅರಸರಾದಂಥ ಶ್ರೀ ಶ್ರೀ ಶ್ರೀಕಂಠ ದತ್ತ ನರಸಿಂಹರಾಜ ಒಡೆಯರ್ ಮತ್ತು ಅವ್ರ ಪತ್ನಿ ಕೂಡ, ಅವ್ರ ಧರ್ಮ ಪತ್ನಿ ಕೂಡ ಈ ದೇವಸ್ಥಾನಕ್ಕೆ ವಿಸಿಟ್ ಮಾಡಿರ್ತಾರೆ. ಅಂದರೆ ಎಷ್ಟು ಗ್ರೇಟ್ ಅಲ್ವಾ. ಶ್ರೀ ಗಂಗರಾಜ ಸ್ವಾಮೀಜಿಯವರು ದೈವಾಧೀನರಾದ ನಂತರ ಈಗ ಅವ್ರ ಮಗ ಅವ್ರ ಮಗ ಆದಂಥ ಶ್ರೀ ಆನಂದ ಸ್ವಾಮಿಯವರು ಈ ದೇವಸ್ಥಾನದ ಪ್ರಧಾನ ಅರ್ಚಕರಾಗಿರ್ತಾರೆ. ಮತ್ತು ಇವಾಗ ಆನಂದ ಸ್ವಾಮೀಜಿ ಮತ್ತು ಶ್ರೀ ಗಂಗರಾಜ ಸ್ವಾಮೀಜಿಯವರ ಅಳಿಯ ಆದಂಥ ಕುಮಾರ ಸ್ವಾಮೀಜಿಯವರು ಕೂಡ ದೇವಸ್ಥಾನನ ಮೇಂಟೈನ್ ಮಾಡ್ತಿದ್ದಾರೆ. ಇಬ್ಬರು ಸೇರಿ ಇವಾಗ ಮೇಂಟೈನ್ ಮಾಡ್ತಿದ್ದಾರೆ. ಮತ್ತು ಈ ದೇವಸ್ಥಾನ ಯಾವುದೇ ಗೌರ್ಮೆಂಟ್ ಪ್ಲೇಸ್ ಅಲ್ಲ, ಇದು ಅವ್ರ ಓನ್ ಪ್ಲೇಸೇನೆ, ಅವ್ರದ್ದೇ ಸ್ವಂತ ಜಾಗ. ನಾವು ದೇವಸ್ಥಾನ ಕಾಂಪೌಂಡ್ ಏನು ಸುತ್ತಮುತ್ತ ನೋಡ್ತೀವಿ ಆ ಕಾಂಪೌಂಡ್ ಒಳಗಡೆ ಅದೆಲ್ಲ ಅವ್ರದ್ದು ಓನ್ ಜಾಗ, ಬೇರೆ ಯಾರ್ದು ಅಲ್ಲ. ಮತ್ತು ಗೌರ್ಮೆಂಟ್ ಕೂಡ ಕೊಟ್ಟಿಲ್ಲ ಅಂತ ಈ ಜಾಗನ, ಅವರೇ ಮೇಂಟೈನ್ ಮಾಡ್ಕೊಂಡು ಹೋಗ್ತಿದ್ದಾರೆ. ಮತ್ತು ಅವರೇ ಅಲ್ಲಿ ಒಬ್ಬರು ಮೈಕಲ್ಲಿ ಹೇಳ್ತಾಯಿದ್ರು, ಇಲ್ಲಿ ಯಾವುದೇ ರೀತಿ ಫಿಲಮ್ ಆ್ಯಕ್ಟರ್ಸು ಮತ್ತು ರಾಜಕೀಯದವ್ರನ್ನ ಯಾರನ್ನೂ ಇನ್ವೈಟ್ ಮಾಡಲ್ಲಂತೆ, ಇದು ಬರೀ ಭಕ್ತರಿಂದ ಭಕ್ತರಿಗಾಗಿ ಭಕ್ತರಿಂದಲೇ ಈ ಟೆಂಪಲ್ ನಡ್ಕೊಂಡು ಹೋಗ್ತಾ ಇದೆ. ಅಂದರೆ ಅಷ್ಟರ ಮಟ್ಟಿಗೆ ಭಕ್ತರು ದೇವ್ರನ್ನ ನಂಬಿದ್ದಾರೆ, ಅಲ್ಲಿ ಆ ಯಪ್ಪನಲ್ಲಿ ಅಷ್ಟು ಶಕ್ತಿ ಇದೆ ಅಂತ ಅರ್ಥ. ಮತ್ತು ನೋಡಿ ಎಷ್ಟು ಚೆನ್ನಾಗಿ ಡಾನ್ಸು, ಜನರಿಗೆ ಏನೇನು ಎಂಟರ್ಟೈನ್ಮೆಂಟ್ ಬೇಕು ಎಲ್ಲ ಇದೆ, ಪ್ರತಿಯೊಂದು ಇತ್ತು ಅಲ್ಲಿ. ಮತ್ತು ಪೌರಾಣಿಕ ನಾಟಕ ಕೂಡ ಇತ್ತು, ಅದು ಒಂಬತ್ತು ಗಂಟೆ ಒಂಬತ್ತುವರೆಗೆ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತಾಯಿದ್ರು. ಮತ್ತು ನೋಡಿ ಇಲ್ಲಿ ಎಳ್ಳು ಬತ್ತಿ ಹಚ್ತಿದ್ದಾರೆ.
ಒಳಗಡೆ ಪೂಜೆ ಮಾಡೋಕ್ಕಾಗಲ್ಲ ಅಲ್ವಾ, ಸೊ ತುಂಬ ಜನ ಜಾಸ್ತಿ ಅಂತ. ಆ್ಯಕ್ಚುಲಿ ಇಲ್ಲಿ ಆ್ಯಸ್ ಯೂಶ್ವಲ್ ಇಲ್ಲೇ ಅನಿಸುತ್ತೆ ಡೈಲಿನೂ ಎಳ್ಬತ್ತಿ ಹಚ್ಚೋದು. ತುಂಬ ಜನ ಬಂದು ಎಳ್ಬತ್ತಿ ಹಚ್ಚಿ ಇಲ್ಲೇ ಪೂಜೆ ಮಾಡ್ಕೊಂಡು ಹೋಗ್ತಿದ್ರು. ಎಷ್ಟು ಭಕ್ತಿಯಿಂದ ಹಚ್ತಿದ್ರು ಅಂದರೆ ಆ ಎಳ್ಳಲ್ಲಿ ಕೂಡ ಒಂದು ಕಲ್ಲು ಕೂಡ ಇರಬಾರ್ದು, ಆ ಥರ ಪೂಜೆ ಮಾಡಬೇಕು ಅಂತ ನಾನು ಕೇಳ್ಪಟ್ಟಿದ್ದೀನಿ. ಅದು ಶನಿ ಮಹಾತ್ಮ ಅಲ್ವಾ, ತುಂಬಾ ಕಟ್ಟುನಿಟ್ಟಾಗಿರಬೇಕು ಆ ಅಪ್ಪನಿಗೆ. ಆ ಅಪ್ಪನಿಗೆ ಎಷ್ಟು ಕೋಪನೋ ಅಷ್ಟೇ ಪ್ರೀತಿ ತೋರಿಸ್ತಾನೆ. ನೋಡಿ, ಈ ಥರ ಜಾತ್ರೆಗಳಲ್ಲಿ ಬಳೆ ತೊಟ್ಕೊಳ್ಳೋದೇ ಒಂದು ತುಂಬಾ ಚೆನ್ನಾಗಿರುತ್ತೆ. ತುಂಬ ಇಷ್ಟಪಟ್ಟು ತೊಟ್ಕೊತಾ ಇದ್ರು ಬಳೆನ, ತುಂಬಾ ಇಷ್ಟ ಆಗ್ತಿತ್ತು. ಪಟಾಕಿ ಅಂತೂ ನಿಲ್ಲಿಸ್ತಾನೆ ಇರಲಿಲ್ಲ ಗೈಸ್, ಹೊಡಿತಾನೆ ಇದ್ರು. ಫುಲ್ ಎಂಜಾಯ್ ಮಾಡಿದ್ವಿ ನಾವಂತೂ. ನಾನು ಅಂದ್ಕೊಂಡಿದ್ದೆ ದೇವ್ರನ್ನ ಯಾವುದೋ ಒಂದು ವೆಹಿಕಲ್ ಮೇಲೆ, ಈಗ ಕೆಲವೊಂದು ಊರುಗಳಲ್ಲಿ ದೇವ್ರ ಮೆರವಣಿಗೆ ಮಾಡಿದಾಗ ಟ್ರ್ಯಾಕ್ಟರ್ ಮೇಲೆಲ್ಲ ಇಟ್ಕೊಂಬರ್ತಾರಲ್ಲ, ನಿಜ ನಾನು ಆ ಥರ ಅಂದ್ಕೊಂಡಿದ್ದೆ. ಬಟ್ ಇಲ್ಲಿ ಮುಂದೆ ಎಂಟ್ರೆನ್ಸಿಗೆ ಬಂದಾಗೆ ಗೊತ್ತಾಗಿದ್ದು ಗೈಸ್, ಜನಗಳೇ ಅದನ್ನು ಹೊತ್ಕೊಂಡು ಮೆರವಣಿಗೆ ಮಾಡಿಸ್ತಿದ್ದಾರೆ ಅಂತ. ಎಷ್ಟು ಜನ ಹೊತ್ಕೊಂಡಿದ್ದಾರೆ ನೋಡಿ, ಪುಣ್ಯ ಮಾಡಿರಬೇಕು ಆ ಥರ ದೇವ್ರನ್ನ ಹೊತ್ಕೊಂಡು ತಿರುಗಾಡೋದಕ್ಕೂ ಕೂಡ. ಎಷ್ಟು ಜನ ಹೆಂಗಸರು, ಮಕ್ಕಳು, ವಯಸ್ಸಾಗಿರೋರು ಎಲ್ಲ ಹೊತ್ಕೊಂಡು ತಿರುಗ್ತಾ ಇದ್ದಾರೆ. ಅದನ್ನ ನೋಡಿ ನನಗೂ ತುಂಬ ಖುಷಿಯಾಯಿತು. ಮತ್ತು ಇಲ್ಲಿ ಗಂಗರಾಜು ಸ್ವಾಮೀಜಿಯವರ ಮಗಳು ದೇವ್ರಿಗೆ ಆರತಿ ಮಾಡ್ತಿದ್ದಾರೆ. ದೇವ್ರಿಗೆ ಆರತಿ ಏನೋ ಮಾಡಿದ್ರು, ಅದಾದಮೇಲೆ ಅಲ್ಲೊಂದು ಪವಾಡನೇ ನಡೀತು ಗೈಸ್. ನನಗಂತೂ ಶಾಕೇ ಆಗೋಯ್ತು. ನಾನು ನೋಡ್ಕೊತ ಹಾಗೇ ನಿಂತ್ಕೊಬಿಟ್ಟಿದ್ದೆ, ಏನು ನಡೀತಾ ಇದೆ ಇಲ್ಲಿ, ಏನು ನಡೀತಾ ಇದೆ ಇಲ್ಲಿ ಅಂತ. ಬಟ್ ಏನೋ ಒಂದು ಆಗ್ತಾ ಇದೆ ಅನ್ನೋದು ಮಾತ್ರ ನನಗೆ ಗೊತ್ತಾಗ್ತಾ ಇತ್ತು. ಅದು ಎಲ್ಲ ಆದಮೇಲೆ ನಾನು ಅವ್ರನ್ನೇ ಕೇಳಿದೆ, ಏನಾಯ್ತು ಇಲ್ಲಿ, ಅವ್ರು ಯಾಕೆ ಆ ಥರ ಊಟ ಮಾಡಿದ್ರು ಅಂತ. ಆವಾಗ ಅವರು ಏನು ಹೇಳಿದ್ರು ಗೊತ್ತಾ? ಫಸ್ಟ್ ಇದನ್ನ ನೋಡ್ಬಿಡಿ, ಆಮೇಲೆ ಹೇಳ್ತೀನಿ.
ಇವ್ರು ಈ ಥರ ಊಟ ಮಾಡಿದ್ದು ನೋಡ್ಬಿಟ್ಟು ನನಗೆ ಏನು ನಡೀತಿದೆ ಅಂತ ಗೊತ್ತಾಗಲಿಲ್ಲ. ಸೊ ಅದಕ್ಕೆ ಆ ಆರೆಂಜ್ ಕಲರ್ ಪಂಚೆ ಹಾಕ್ಕೊಂಡಿದ್ರಲ್ಲ, ಅದರಲ್ಲಿ ಅವ್ರನ್ನೇ ಒಬ್ಬರನ್ನ ವಿಚಾರಿಸಿದ್ದಕ್ಕೆ ವೆಂಕಟರಮಣ ಸ್ವಾಮಿನೂ ಶನೇಶ್ವರ ಸ್ವಾಮಿ ಅಣ್ಣ ತಮ್ಮಂದರು. ಸೊ ಶ ನಾವೆಲ್ಲ ಒಂದೊತ್ತಿರ್ತೀವಿ, ಅಂದರೆ ಉಪವಾಸ ಇರ್ತೀವಿ, ವೆಂಕಟರಮಣ ಸ್ವಾಮಿ ಇರೋದಿಲ್ಲ. ಆ ಯಪ್ಪ ಬಂದು ಇವ್ರ ಮೈ ದುಂಬಿ ಈ ಥರ ಪ್ರಸಾದ ಸ್ವೀಕರಣೆ ಮಾಡ್ಕೊಂಡು ಹೋಗೋದು ಅಂತ ಹೇಳಿದ್ರು. ಅದನ್ನ ಕೇಳಿ ನನಗೆ ಆಶ್ಚರ್ಯನೂ ಆಯಿತು, ಮತ್ತು ಕಣ್ಣಾರೆ ನಾನೇ ನೋಡಿದ್ನಲ್ಲ, ಅಪ್ಪ ಈ ಥರನೂ ಇರುತ್ತಾ ಅಂತ ನನಗೆ ಒಂಥರ ಶಾಕ್ ಕೂಡ ಆಯಿತು. ನೋಡಿ ಹೆಂಗೆ ಊಟ ಮಾಡ್ತಿದ್ದಾರೆ ಅವರು, ಅವ್ರ ರಿಯಾಕ್ಷನಲ್ಲೇ ಗೊತ್ತಾಯಿತು ಅಲ್ಲಿ ಏನೋ ನಡೀತಿದೆ ಅಂತ. ಈ ಥರದ್ದೆಲ್ಲ ದೃಶ್ಯ ನಾನು ಇವತ್ತೇ ಫಸ್ಟ್ ನೋಡಿದ್ದು. ಅದಕ್ಕೆ ಹೇಳೋದು ನಮ್ಮ ಸನಾತನ ಧರ್ಮ ಎಲ್ಲದಕ್ಕೂ ಗ್ರೇಟ್ ಅಂತ. ನೋಡ್ಬಿಟ್ಟು ನಿಜವಾಗ್ಲೂ ನನಗಂತೂ ಜೀವನ ಪಾವನ ಆಯಿತು ಅನ್ನೋ ಅಷ್ಟು ಖುಷಿ ಆಯಿತು. ನೋಡಿ ಇಲ್ಲಿ ದೇವಸ್ಥಾನದ ಬಗ್ಗೆ ಡೀಟೇಲ್ಸ್ ಎಲ್ಲ ಹಾಕಿದ್ದಾರೆ. ಅವ್ರದ್ದು ಗುಡಿಸಲು ಮನೆ ಮತ್ತು ಮೈಸೂರು ಅರಸರು ಬಂದು ಹೋಗಿದ್ದು ಎಲ್ಲ ಇಲ್ಲಿ ಹಾಕಿದ್ದಾರೆ. ಮತ್ತು ಈ ಒಂದು ಪ್ಲೇಸಲ್ಲಿ ಶಾಸ್ತ್ರ ಕೂಡ ಹೇಳ್ತಾರಂತೆ, ಬೆಳಗ್ಗೆನೇ ಹೇಳ್ತಾರೆ. ಬೆಳಗ್ಗೆನೇ ಬಂದು ಶಾಸ್ತ್ರ ಕೇಳ್ಕೊಂಡು ಹೋಗ್ಬೋದು. ಗಂಗರಾಜ ಸ್ವಾಮೀಜಿ ಅವ್ರ ಫೋಟೋ, ಅವ್ರ ಮಗನ ಫೋಟೋ, ಮೈಸೂರು ಅರಸರು ಜೊತೆಲಿ ಇದ್ದಿದ್ದ ಫೋಟೋ ಎಲ್ಲನೂ ಹಾಕಿದ್ದಾರೆ. ಎಲ್ಲ ಡೀಟೇಲ್ಸ್ ಇಲ್ಲೇ ನೋಡ್ಬೋದು ನೀವು.
<laughs> ಯಾವ ಪಾರ್ಟ್ ನಿಮ್ದು?
ನಮ್ದು ಅಗ್ರ ಇದು ಕಿಂಕರರು, ಯಮ ಕಿಂಕರರು.
ಯಮಕಿಂಕರರು. ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗುತ್ತೆ?
ಇನ್ನೊಂದು ಒಂಬತ್ತು ಗಂಟೆಗೆ ಸ್ಟಾರ್ಟ್, ಒಂದೊಂದು ಅರ್ಧ ಗಂಟೆ ಸ್ಟಾರ್ಟ್ ಆಗುತ್ತೆ.
ಓಕೆ, ನೋಡ್ತೀವಿ ಸ್ಟೇಜ್ ಮೇಲೆ.
ಹಾ, ಖಂಡಿತ ನೋಡಿ.
Okay, thank you. ಊಟಕ್ಕೆ ಹೋಗೋಣ ಅಂದ್ರೆ ಫುಲ್ ಜನ. ಸಾಂಬಾರ್ ಮಾತ್ರ ಚಿಂದಿ ಗಮ್ ಅಂತ ಐತೆ ಗೈಸ್. ಹೊಟ್ಟೆನೇ ಹಸ್ವಾಗ್ತಾರಲ್ಲ, ಈ ಸಾಂಬಾರ್ ಸ್ಮೆಲ್ಗೆ ಹೊಟ್ಟೆ ಹಸ್ವಾಗ್ತದೆ. ಆದ್ರೆ ಫುಲ್ ಜನ ಅವ್ರು ಏನ್ ಮಾಡೋದು?
ಇನ್ನೇನು ಕೆಲವೇ ನಿಮಿಷಗಳಲ್ಲಿ, ಕೆಲವೇ ಸೆಕೆಂಡ್ಗಳಲ್ಲಿ ತುಮಕೂರಿನ ಕಲಾವಿದರಾದಂತಹ ಕಲಾವಿದ ತಂಡ ಸತ್ಯನಾರಾಯಣ ಸ್ವಾಮಿ ಕಲಾ ತಂಡದ ವತಿಯಿಂದ.
ಊರಿನ ಹೆಸರಾದಂತ ಶ್ರೀ ಸತ್ಯಭಾಮ ಕಲಾಸಂಘ ವತಿಯಿಂದ ಸತ್ಯಭಾಮ ಎಂಬ ಸುಂದರ ಪೌರಾಣಿಕ ನಾಟಕವನ್ನು ದೊಂಬರಹಟ್ಟಿ ಶನೇಶ್ವರ.
ಈ ಜನಸಾಗರದ ಮಧ್ಯೆ ಊಟಕ್ಕೆ ಹೋಗ್ತಾ ಇದ್ರಿ ಗೈಸ್, ಸಾಕಾಗ್ಬಿಡ್ತು. ಊಟಕ್ಕೆ ಏನೋ ಏನಕ್ಕೆ ಹೋಗ್ತಾ ಇರೋದಂದ್ರೆ ಸಾಂಬಾರ್ ಗಮ್ಮಂತ ಇತ್ತು. ಅವ್ರು ಮೈಕಲ್ಲಿ ಪಾಯಸ ಹಾಕಿ ಪಾಯಸ ಹಾಕಿ.
ನಾನು ಸೈಕೊಂಡ್ಬಿಟ್ಟೆ.
ಎಲ್ಲ ನನ್ನ ಅಭಿಮಾನಿಗಳಲ್ಲಿ ಮನವಿ ಮಾಡ್ತೀನಿ, ಬಂದು
ಬನ್ನಿ ಬನ್ನಿ, ಊಟಕ್ಕೆ ಹೋಗೋಣ. ಸಾಂಬಾರ್ ಗಮ್ಮಂತ.
ನಮ್ಮ ಎಲ್ಲ ಪಾತ್ರಧಾರಿಗಳು ಬನ್ನಿಯಿಂದ ಬರಬೇಕು. ಯಾರು ಕೂಡ ದಯವಿಟ್ಟು ಫೋನ್ ಮಾಡಿಸ.
ಅಷ್ಟೊಂದು ಜನಗಳ ಮಧ್ಯೆ ವೆಯ್ಟ್ ಮಾಡಿ ಊಟಕ್ಕಂತ ಬಂದ್ವಿ ಗೈಸ್. ಏನಕ್ಕಂದರೆ ಸಾಂಬಾರು ಸ್ಮೆಲ್ ಮಾತ್ರ ನಿಜ ಸುಳ್ಳು ಹೇಳ್ತಾ ಇಲ್ಲ, ಅಷ್ಟು ಗಮ್ಮಂತಾಯಿತು ಮತ್ತು ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿತ್ತು. ಸುಮಾರು ಬೆಳಗಿನ ಜಾವದಿಂದನೂ ಇಲ್ಲಿ ಊಟ ಹಾಕ್ತಾನೆ ಇದ್ದಾರೆ. ರಾತ್ರಿ ಮಧ್ಯರಾತ್ರಿ ಒಂದು ಗಂಟೆವರೆಗೂ ಅನ್ನದಾಸೋಹ ನಡೀತಂತೆ. ಮತ್ತು ಇಲ್ಲಿ ಯಾರು ಅನ್ನ ಬಡಿಸ್ತಾ ಇದ್ದಾರೆ, ಸಾಂಬಾರು ಬಡಿಸ್ತಾ ಇದ್ದಾರೆ, ಎಲ್ಲರೂ ಭಕ್ತಾದಿಗಳೇ. ಯಾರನ್ನೂ ದುಡ್ಡು ಕೊಟ್ಬಿಟ್ಟು ಕರೆಸಿಲ್ಲ. ಅಲ್ಲಿ ಕ್ಲೀನ್ ಮಾಡೋಕ್ಕೆ ಇರ್ಬೋದು, ಪ್ರತಿಯೊಂದಕ್ಕೂ ಎಲ್ಲನೂ ಭಕ್ತಾದಿಗಳಿಂದನೇ ಅಲ್ಲಿ ಸೇವೆ ನಡೀತಾ ಇರೋದು. ಮತ್ತು ಯಾವುದೇ ದೇವಸ್ಥಾನಕ್ಕೆ ಹೋದ್ರೂ ನಾವು ಊಟ ಮಾಡಿಕೊಂಡು ಬಂದ್ಬಿಡ್ಬೋದು. ಅಲ್ಲೇನು ಹೇಳ್ತಾ ಇದ್ರು ಅಂದರೆ, ನೀವು ಊಟ ಮಾಡಿ ನಿಮ್ಮ ಮನೆಯವ್ರಿಗೂ ಪಾರ್ಸೆಲ್ ತೊಗೊಂಡೋಗಿ ಅಂತ. ನನಗೆ ಅದು ಕೇಳ್ಬಿಟ್ಟು ನಿಜ ಖುಷಿ ಆಯಿತು. ಅಲ್ಲೇ ಕಂಟೈನರ್ ಇದೆ, ನಿಮಗೆ ಸಾಂಬಾರು ಬೇಕಾದರೆ ಸಾಂಬಾರು ತೊಗೊಂಡೋಗಿ, ಪಾಯಸ ಬೇಕಂದರೆ ಪಾಯಸ ತೊಗೊಂಡೋಗಿ, ಇಲ್ಲ ಅಂದರೆ ರೈಸ್ ಬೇಕಂತಂದರೆ ರೈಸ್ ಕೂಡ ನಿಮ್ಮ ಮನೆಯವ್ರಿಗೆ ತೊಗೊಂಡೋಗಿ, ಆದರೆ ಊಟ ಮಾತ್ರ ವೇಸ್ಟ್ ಮಾಡಬೇಡಿ ಅಂತ ಹೇಳ್ತಾಯಿದ್ರು. ಅಷ್ಟೊತ್ತವರೆಗೂ ವೆಯ್ಟ್ ಮಾಡಿದ್ಕು ಗೈಸ್, ಒಳ್ಳೆ ಊಟ ತುಂಬಾ ಚೆನ್ನಾಗಿತ್ತು. ಇದು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಗಂಗರಾಜ ಸ್ವಾಮೀಜಿಗಳವರು ಏನು ಈ ದೇವಸ್ಥಾನ ಸ್ಥಾಪನೆ ಮಾಡ್ತಾರೆ, ಆವಾಗ ಕೇವಲ ಒಂದೇ ಒಂದು ಮೂಟೆ ಅಕ್ಕಿಯಿಂದ ಅನ್ನದಾಸೋಹ ಸ್ಟಾರ್ಟ್ ಆಯ್ತಂತೆ. ಆದರೆ ಶಿವರಾತ್ರಿ ಹಬ್ಬದ ದಿವಸ ಈ ವರ್ಷ ಐವತ್ತರಿಂದ ಅರವತ್ತು ಕ್ವಿಂಟಲ್ ಅಕ್ಕಿ ಆಗಿದೆಯಂತೆ. ಅಷ್ಟು ಜನ ಬಂದಿದ್ದಾರೆ. ಸುಮಾರು ಒಂದರಿಂದ ಎರಡು ಲಕ್ಷ ಜನ ಬಂದು ಊಟ ಮಾಡ್ಕೊಂಡು ಹೋಗಿದ್ದಾರೆ. ಅಷ್ಟು ಪಾಪ್ಯುಲರ್ ಆಗಿದೆ ದೇವಸ್ಥಾನ ಅಂದರೆ, ಅಷ್ಟು ನಂಬಿಕೆ ಇದೆ, ಅಷ್ಟು ಭಕ್ತಿ ಇದೆ, ಅಷ್ಟು ಸತ್ಯ ಇದೆ ಅಂತ. ಮತ್ತು ಇದು ನೋಡಿ ಗಂಗರಾಜ ಸ್ವಾಮೀಜಿಯವರ ಗದ್ದಿಗೆ. ಅವರು ಏನು ದೈವಾಧೀನರಾಗ್ತಾರೆ ಆವಾಗ ಅವ್ರನ್ನ ಇಲ್ಲೇ ಸಮಾಧಿ ಮಾಡಿರ್ತಾರೆ, ಅದನ್ನು ಗದ್ದಿಗೆ ಅಂತ ಕರೀತಾರೆ. ನೋಡಿ ಇದೆ, ಇಲ್ಲಿ ಕೂಡ ಡೈಲಿ ಪೂಜೆ ನಡೀತಾ ಇರುತ್ತೆ. ನೋಡಿ ಇದೇನೆ ಅವ್ರದ್ದು ಗದ್ದಿಗೆ ಅಂದರೆ ಸಮಾಧಿ. ಅವ್ರನ್ನ ವಿಭೂತಿನಲ್ಲಿನೇ ಮಣ್ಣು ಮಾಡಿರೋ ಅಂಥದ್ದು, ಅಂದರೆ ವಿಭೂತಿನಲ್ಲಿನೇ ಮುಚ್ಚಿರೋ ಅಂಥದ್ದು, ಫುಲ್ಲು ಮಣ್ಣೇನೂ ಹಾಕಿಲ್ಲ. ತುಂಬ ಚೆನ್ನಾಗಿದೆ, ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಅಲ್ಲಿ ಕೂಡ ಭಕ್ತಾದಿಗಳು ಮಲ್ಕೊಂಡಿದ್ದಾರೆ, ಯಾಕೆಂದರೆ ಜಾಗರಣೆಗೆ ಅಂತ ಬಂದಿರ್ತಾರೆ, ಉಪವಾಸ ಇರ್ತಾರಲ್ವ, ಅಲ್ಲಿ ದೇವರು ಪ್ರಸಾದ ತಿಂದು ಅಲ್ಲೇ ರೆಸ್ಟ್ ಮಾಡೋ ಅಂಥದ್ದು. ನಾನು ಈ ದೇವಸ್ಥಾನದ ಬಗ್ಗೆ ಏನೇನು ತಿಳ್ಕೊಂಡೆ ಅದನ್ನು ನಿಮಗೂ ತಿಳಿಸ್ಬೇಕು ಅನ್ನೋ ಒಂದು ಪುಟ್ಟ ಪ್ರಯತ್ನ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ ವಿಡಿಯೋನ ಅವರಿಗೆಲ್ಲ thank you so much friends, ಹೀಗೆ ಸಪೋರ್ಟ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ ಅವ್ರಿಗೆ ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಸೊ ಎಲ್ಲರೂ ಸೇಫಾಗಿರಿ ಗೈಸ್. ಇವತ್ತು ನಾನು ಎರಡು ಆಕ್ಸಿಡೆಂಟ್ ನೋಡಿದೆ, ಅದೊಂದು ನನಗೆ ತುಂಬಾ ಬೇಜಾರಾಯಿತು. ಹಬ್ಬದ ದಿನ ಎರಡೆರಡು ಆಕ್ಸಿಡೆಂಟ್ ನೋಡಿದ್ನಲ್ಲ ಅನ್ನೋದೊಂದು ಬೇಜಾರು. ಸೇಫಾಗಿ ಡ್ರೈವ್ ಮಾಡಿ, ಹ್ಯಾಪಿಯಾಗಿರಿ ಅಷ್ಟೇ. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you so much guys, bye.